ಸುಬ್ರಹ್ಮಣ್ಯದಲ್ಲಿ ಸೆಪ್ಟೆಂಬರ್ ಎಂಟರಂದು Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನಿಂದ ಸ್ವಚ್ಛತೆ ನಡೆಸಲಾಯಿತು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸಾವಿರಾರು ಭಕ್ತರು ಬರುವ ಕಾರಣ ರಸ್ತೆ ಬದಿಯಲ್ಲಿ ಕಸ, ಪ್ಲಾಸ್ಟಿಕ್ ತ್ಯಾಜ್ಯಗಳನ್ನು ಎಸೆಯುತ್ತಾರೆ. ಇದರ ಸ್ವಚ್ಛತಾ ಕಾರ್ಯವನ್ನು ವಾರದ ಪ್ರತಿ ಭಾನುವಾರ ದೇವರ ಸೇವೆ ಎಂದು Ravi Kakkepadavu ಸೇವಾ ಟ್ರಸ್ಟ್, ರೋಟರಿ ಕ್ಲಬ್ ಸುಬ್ರಹ್ಮಣ್ಯ ಹಾಗೂ ಇಂಟರ್ನ್ಯಾಷನಲ್ ಸೀನಿಯರ್ ಚೇಂಬರ್ ಸುಬ್ರಹ್ಮಣ್ಯ ಅಧ್ಯಕ್ಷರು, ಸದಸ್ಯರು ಸೇರಿ ನಡೆಸುತ್ತಾ ಬರುತ್ತಿದ್ದಾರೆ. ಇಂದು ಸುಬ್ರಹ್ಮಣ್ಯ ಕುಮಾರಧಾರದಿಂದ ಕುಲ್ಕುಂದವರೆಗೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಗಣೇಶ್ ಮೆಡಿಕಲ್ನವರು ಕೈಗೆ ಗ್ಲೌಸ್ ನೀಡಿ ಸಹಕರಿಸಿದರು. ಶ್ರಮದಾನ ಮಾಡಿದವರಿಗೆ ಬೆಳಗಿನ ಉಪಹಾರವನ್ನು ಹೋಟೆಲ್ ಕುಮಾರಧಾರದಿಂದ ನೀಡಿ ಸಹಕರಿಸಿದರು. ಸಂಗ್ರಹವಾದ ಕಸದ ವಿಲೇವಾರಿಯನ್ನ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತ್ ವತಿಯಿಂದ ಕಾರ್ಯದರ್ಶಿ ಮೋನಪ್ಪ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ Ravi Kakkepadavu ಅವರು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಂಡಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯ ಕ್ಷೇತ್ರ ಪವಿತ್ರವಾದದ್ದು. ಯಾರೂ ಕಸ, ಪ್ಲಾಸ್ಟಿಕ್ ತ್ಯಾಜ್ಯ, ಬಟ್ಟೆ ಇನ್ನಿತರ ಬಳಕೆಯಾದ ವಸ್ತುಗಳನ್ನು ರಸ್ತೆ ಬದಿಯಲ್ಲಿ ನದಿ ನೀರಿಗೆ ಎಸೆಯಬೇಡಿ. ಪ್ರಕೃತಿ ಸ್ವಚ್ಛವಾಗಿದ್ದರೆ ನಮಗೆಲ್ಲ ಒಳ್ಳೆಯ ಆರೋಗ್ಯ ಸಿಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ನಾಗದೇವರ ವಾಸ ಮಾಡುವ ಪವಿತ್ರ ಸ್ಥಳ. ಇಲ್ಲಿ ಬಂದು ತಮ್ಮ ತಮ್ಮ ದೋಷ ಪರಿಹಾರ ಮಾಡುವಾಗ ಪರಿಸರ ಮಾಲಿನ್ಯ ಮಾಡುವುದು ತಪ್ಪು. ಪರಿಸರ ಮಾಲಿನ್ಯ ಮಾಡುವುದರಿಂದ ಇನ್ನಷ್ಟು ದೋಷಕ್ಕೆ ಗುರಿಯಾಗಬಹುದು. ದಯವಿಟ್ಟು ಯಾರೂ ತ್ಯಾಜ್ಯಗಳನ್ನು ಎಸೆದು ಪರಿಸರ ಮಾಲಿನ್ಯ ಮಾಡಬೇಡಿ. ಸ್ವಚ್ಛತೆಯನ್ನ ಕಾಪಾಡಿ, ನಾವೆಲ್ಲರೂ ಆರೋಗ್ಯವಂತರಾಗಿರುವ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ಹಾಗೂ ಸೀನಿಯರ್ ಚೇಂಬರ್ ಹಾಗೆ ನಮ್ಮ ಆ, ಸುಬ್ರಹ್ಮಣ್ಯ ರೋಟರಿ ಕ್ಲಬ್ ಅಧ್ಯಕ್ಷರಾದ ಚಂದ್ರಶೇಖರ್ ನಾಯರ್ ನಮ್ಮೊಟ್ಟಿಗೆ ಈ- ಈ- ಈ ವಾರ ಇದ್ದಾರೆ. ಹಾಗೆ ಆ, ನಮ್ಮ ಗುರುಸ್ವಾಮಿ ಅವರಾದಂಥ ದಾಮೋದರ್ ಸರ್ ಇದ್ದಾರೆ. ಹಾಗೆ ನಮ್ಮ ಆ, ಆ, ಸ- ನಮ್ಮ ಕೇಶಪ್ಪಣ್ಣ ಇದ್ದಾರೆ ಎನ್ ಎಂ ಎಲ್. ಹಾಗೆ ನಮ್ಮ ಎಲ್ಲ ಆ, ತಂಡದವರಿಗೆ ನಾನು ಪ್ರೀತಿಪೂರ್ವಕ ಧನ್ಯವಾದ. ಯಾಕಂದ್ರೆ ಬೆಳಗ್ಗೆ ಆರೂವರೆ ಗಂಟೆಯಿಂದ ಸಾಧಾರಣ ಒಂದು ಒಂಬತ್ತು ಗಂಟೆ ತನಕ ನಾವು ಪ್ರತಿ ಆದಿತ್ಯವಾರ ಶುಚೀಕರಣ ಮಾಡ್ತೇವೆ. ಹಾಗೆ ಎಲ್ಲ ಗ್ರಾಮಸ್ಥರ ಹತ್ರ ಕೇಳೋದೇನೆಂದ್ರೆ, ಕಸವನ್ನು ಆದಷ್ಟು ನಿಮ್ಮ ನಿಮ್ಮ ಗ್ರಾಮದಲ್ಲಿ ನೀವು ಜಾಗ್ರತೆ, ಕಸವನ್ನು ಬಿಸಾಡದಾಗೆ ಮಾಡಿ. ಅದಕ್ಕೋಸ್ಕರ ಎಲ್ಲರಿಗೂ ನಾವು ಕೇಳ್ಕೊಳ್ಳೋದು ಒಂದೇ, ಕ- ನಮ್- ನಮ್ಮ ಇದು ಗ್ರಾಮ ಗ್ರಾಮದಲ್ಲಿ ನಾವು ಯಾವ ಸಂಘ ಸಂಸ್ಥೆ ಉಂಟಾ, ಎಲ್ಲ ಸಂಘ ಸಂಸ್ಥೆಯವರು ಕಸವನ್ನು ರೋಡಿಗೆ ಹಾಕದಾಗೆ ನಾವು ಕಾಪಾಡುವ ಕೆಲಸವನ್ನು ನಾವೆಲ್ಲರೂ ಮಾಡುವ. ಹಾಗೆ ನಮ್ಮ ಇವತ್ತು ರೋಟರಿ ಕ್ಲಬ್ನ ಅಧ್ಯಕ್ಷರಾದಂತಹ ಚಂದ್ರಶೇಖರ್ ನಾಯರ್ ಸರ್ ಇದ್ದಾರೆ, ಎರಡು ಮಾತನ್ನು ಹೇಳ್ಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ತೆ. Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ಇವರ ವತಿಯಿಂದ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಪ್ರತಿ ಆದಿತ್ಯವಾರ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ನ ಅಧ್ಯಕ್ಷರಾದಂಥ Ravi Kakkepadavu ಮತ್ತು ಅವರ ತಂಡದವರಿಂದ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮ ಪುಣ್ಯಭೂಮಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನಡೀತಾ ಇದೆ. ಇದಕ್ಕೆ ಎಲ್ಲ ಸಂಘ ಸಂಸ್ಥೆಯವರು ಸಹಕಾರವನ್ನು ಮುಂದಿನ ದಿವಸದಲ್ಲಿ ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಹಾಗೆ ಇಲ್ಲಿಗೆ ಬರತಕ್ಕಂತಹ ಭಕ್ತಾದಿಗಳು ಕೂಡ ಪ್ಲಾಸ್ಟಿಕ್ ಹಾಗೂ ಮತ್ತಿತರ ತ್ಯಾಜ್ಯಗಳನ್ನು ರಸ್ತೆ ಬದಿಗಳಲ್ಲೆಲ್ಲ ಎಸೆಯಬಾರದು. ದಯವಿಟ್ಟು ಸಾಧ್ಯವಾದಷ್ಟು ಆ ಡಸ್ಟ್ಬಿನ್ಗಳಲ್ಲಿ ಅವುಗಳನ್ನು ಹಾಕಬೇಕು. ಹಾಗೆ ಅದರ ಒಂದು ಜಾಗೃತಿ ಕಾರ್ಯಕ್ರಮ ಒಂದು ರೋಟರಿ ಕ್ಲಬ್ ಸೀನಿಯರ್ ಚೇಂಬರ್ ವತಿಯಿಂದ ನಾವು ಮುಂದಿನ ದಿವಸಗಳಲ್ಲಿ ಮಾಡಲಿಕ್ಕಿದೆ. ಅದಕ್ಕೆ ಭಕ್ತಾದಿಗಳ ಹಾಗೂ ಊರವರ ಸಹಕಾರ ಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಕೇಳಿಕೊಡ್ತಾ ಇದ್ದಾನೆ. ಹಾಗೆ ಇಂಥ ಒಂದು ಕಾರ್ಯಕ್ರಮಕ್ಕೆ ಆ, ಊರಿನ ಪ್ರತಿಯೊಬ್ಬರು ಕೂಡ ಸಹಕಾರವನ್ನು ನೀಡಬೇಕು. ನಮ್ಮ ಆ, ಸುಬ್ರಹ್ಮಣ್ಯ ಸ್ವಸ್ಥ ಸ್ವಚ್ಛ ಪರಿಸರವಾಗಬೇಕು. ಹಾಗೆ ಸ್ವಸ್ಥ ಸ್ವಚ್ಛ ಪರಿಸರದಿಂದ ಸ್ವಸ್ಥ ಸಮಾಜವನ್ನು ನಮಗೆ ನಿರ್ಮಿಸಲಿಕ್ಕೆ ಸಾಧ್ಯ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಎಲ್ಲರಿಗೂ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
Thank you sir. ಹಾಗೆ ಇವತ್ತು ನಮಗೆ ಪ್ರತಿ ಆದಿತ್ಯವಾರ ನಾವು ಸ್ವಚ್ಛತೆ ಮಾಡ್ತಿರುವಾಗ ನಮಗೆ ಗಣೇಶ್ ಮೆಡಿಕಲ್ನವರು ಇವತ್ತು ಕೈಗೆ ಹಾಕುವಂಥ ಗ್ಲೌಸನ್ನು ಕೊಟ್ಟಿದ್ದಾರೆ. ಆ, ಅವರು ನಮಗೆ ಸಹ ಆ, ಗಣೇಶ್ ಮೆಡಿಕಲ್ ಅವರು ತುಂಬ ಸಪೋರ್ಟ್ ಅವರು ಕೊಡ್ತಾ ಇದ್ದಾರೆ. ಹಾಗೆ ನಮ್ಮ ಗ್ರಾಮ ಪಂಚಾಯತಿಯಿಂದ ನಮ್ಮ ಸೀನಿಯರ್ ಚೇಂಬರ್ನ ಸೆಕ್ರೆಟರಿ ಆದಂಥ ಮೋನಪ್ಪ ಅವರು ಸಹ ನಮಗೆ ತುಂಬ ಸಹಕಾರ ನೀಡ್- ನೀಡ್ತಾ ಇದ್ದಾರೆ. ಹಾಗೆ ಆ, ಗ್ರಾಮ ಪಂಚಾಯತಿ ಮೆಂಬರ್ಗಳು ಎಲ್ಲರೂ ನಮಗೆ ಪ್ರತಿ ವಿಷಯದಲ್ಲಿ ಸಹ ಸಹಕಾರ ಕೊಡ್ತಾ ಇದ್ದಾರೆ. ನಾವು ಹೇಳೋದು ಹೇಳಿದ್ರೆ ಪ್ರತಿ ಒಂದು ನಾವು ರೋಟರಿ ಕ್ಲಬ್ಬಿನ ಆಗಿರ್ಬೋದು, ಅಲ್ಲಲ್ಲಿ ನಾವು ಡಸ್ಟ್ಬಿನ್ ಇಡುವಂಥ ಕೆಲಸವನ್ನು ಮಾಡ್ತೇವೆ. ಅದನ್ನು ಗ್ರಾಮ ಪಂಚಾಯತಿ ವತಿಯಿಂದ ಸ್ವಚ್ಛತೆಯನ್ನು ಮಾಡುವಂಥ ಕೆಲಸ ಆ, ಮುಂದಿನ ದಿನದಲ್ಲಿ ಆಗ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೇವೆ. ನಮಸ್ಕಾರ ಎಲ್ಲರಿಗೂ. ನಾವು Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ಪ್ರತಿ ಆದಿತ್ಯವಾರ ನಾವು ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡಿ ಬರ್ ಬರ್- ಬರ್ತಾ ಇದ್ದೇವೆ. ನಮಗೆ ಪಂಚಾಯತಿ ವತಿಯಿಂದ ಸಹ ನಮಗೆ ಕೈಗೆ ಹಾಕುವಂಥ ಬ್ಲೌಸು ಕ್ಲೀನ್ ಕೊಡ್ತಾರೆ, ಸಪೋರ್ಟ್ ಮಾಡ್ತಾರೆ. ಹಾಗೆ ಅದರ ಜೊತೆ ಜೊತೆಯಾಗಿ ನಮಗೆ ಗಣೇಶ್ ಮೆಡಿಕಲ್ ಅವರು ಮಾಲೀಕರು ಅವರು ಸಹ ನಮಗೆ ಪ್ರತಿ ವಾರ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡಿ ಅವರ ಮೆಡಿಕಲ್. ಸರ್ ನಮಸ್ತೆ. ನೀವು ಸರ್ ಪ್ರತಿ ವಾರ ನಮಗೆ ಆ, ಒಂದು ಸ್ವಚ್ಛತೆ ಮಾಡೋಕ್ಕೆ ಮಾಡಲಿಕ್ಕೆ ನಮಗೆ ಸಪೋರ್ಟ್ ಮಾಡ್ತಾಯಿದ್ದೀರಿ ಸರ್. ಪ್ರೀತಿಪೂರ್ವಕ ಧನ್ಯವಾದ ಸರ್. ನೀವು ಕೊಡುವಂಥ ಬ್ಲೌಸ್ ಎಲ್ಲ ಹುಡುಗರಿಗೆ ಆ, ಸಿಕ್ಕಲಿ ಸರ್. ಹಾಗೂ ಇನ್ನೂ ಸಹ ನಮ್ಮ ಆ, ಮುಂದೆ ನನಗೆ ಸಪೋರ್ಟ್ ಮಾಡಿ ಕೇಳ್ಕೊಳ್ತಾ ಇದ್ದೇನೆ ಸರ್.
ಇವತ್ತು ನೋಡಿ ನಮ್ಮ ಆ, ಗಣೇಶ್ ಮೆಡಿಕಲ್ನವರು ನಮಗೆ ನೋಡಿ ಇವತ್ತು ಆ, ಪ್ರತಿ ಸ್ವಚ್ಛತೆಗೆ ನಮಗೆ ಇವತ್ತು ಸಹಕಾರ ನೀಡಿದ್ದಾರೆ. ಇದೇ ಥರ ಗ್ರಾಮ ಪಂಚಾಯತಿ ಮೋನಪ್ಪ ಅವರು, ನಮ್ಮ ಸುಬ್ರಹ್ಮಣ್ಯ ಗ್ರಾಮ ಪಂಚಾಯತಿ ಸೆಕ್ರೆಟರಿ ಮೋನಪ್ಪ ಅವರು ಸಹ ನಮಗೆ ಸಹಕಾರ ನೀಡ್ತಾರೆ. ನಾವು ಹೇಳುವುದಂದ್ರೆ ಪ್ರತಿ ಗ್ರಾಮದಲ್ಲಿ ನಾವು ನಮ್ಮ ಗ್ರಾಮವನ್ನು ನಾವು ಸ್ವಚ್ಛತೆಯನ್ನು ಕಾಪಾಡುವ, ಎಲ್ಲ ಗ್ರಾಮದಲ್ಲಿ ಸ್ವಚ್ಛತೆಯನ್ನು ಇಟ್ಕೊಳ್ಳುವ. ಮತ್ತು ಎಷ್ಟೇ ಪ್ರಾಣಿಗಳ ಹಿಂಸೆ ಆಗ್ತಾ ಉಂಟು, ಆದ ಕಾರಣ ನಾವು ಆ ಬಾಟ್ಲಿ, ಪ್ಲಾಸ್ಟಿಕ್ಕು ಇದನ್ನೆಲ್ಲ ನಾವು ಆ ಕಾಡಿಗೆ ಬೀಸಾಡದಾಗೆ ನಮ್ಮ ಕಾಡನ್ನು ಕಾಪಾಡಿಕೊಳ್ಳುವ ಅಂತ ಹೇಳಿ ಎಲ್ಲರಿಗೂ ನಾವು ಕೇಳ್ಕೊಳ್ತಿದ್ದೇವೆ. ನಮ್ಮ ಎಲ್ಲ ಆ, ಪ್ರತಿ ಆದಿತ್ಯವಾರ ನಮ್ಮ Ravi Kakkepadavu ಸಮಾಜ ಸೇವಾ ಟ್ರಸ್ಟ್ ಹಾಗೂ ಸೀನಿಯರ್ ಚೇಂಬರ್ ವತಿಯಿಂದ ಹಾಗೂ ರೋಟರಿ ಕ್ಲಬ್ ಆ, ಸುಬ್ರಹ್ಮಣ್ಯ ಇದರ ವತಿಯಿಂದ ಇದರ ನಾವೆಲ್ಲ ಮಾಡ್ತಾ ಇದ್ದೇವೆ. ಇದಕ್ಕೆ ನಾವು ಹೇಳುದು, ಪ್ರತಿಯೊಂದು ಗ್ರಾಮದಲ್ಲಿ ಯಾವ್ಯಾವ ಸಂಘಟನೆ ಉಂಟಾ ಆ ಗ್ರಾಮವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಿ ಅಂತ ಹೇಳಿ ಎಲ್ಲರಿಗೂ ನಾವು ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತೇವೆ. ನೋಡಿ ಎಷ್ಟು ಕಸ ಉಂಟು ನೋಡಿ, ಎಷ್ಟೆಷ್ಟು ಬಾಟ್ಲಿ ಉಂಟು ನೋಡಿ. ಅದ ಕಾರಣ ಆದಷ್ಟು ಬರುವಂಥ ಭಕ್ತಾದಿಗಳ ಹತ್ರ ಬೇಡ್ಕೊಳ್ಳೋದು, ರೋಡ್ ಸೈಡ್ಗೆ ಕಸವನ್ನು ಬಿಸಾಡಬೇಡಿ. ನೋಡಿ ಬಾಟ್ಲಿ, ಗ್ಲಾಸು, ಪ್ಲಾಸ್ಟಿಕ್ಕು ಇದನ್ನೆಲ್ಲ ಬಿಸಾಡಬೇಡಿ. ನೋಡಿ ಇಲ್ಲಿ ಕಾಡು ಪ್ರಾಣಿ ಇರುವ ಜಾಗದಲ್ಲಿ ಈ ಥರ ಎಲ್ಲ ಕಾಡಿಗೆ ಬಂದು ಕಸ ಹಾಕಿದರೆ ಇದು ಅರ್ಥ ಉಂಟಾ? ಎಷ್ಟು ಹೇಳಿದರೆ ಗೊತ್ತಾಗುವುದಿಲ್ಲ ಅಂತ ಹೇಳಿದರೆ, ಇಷ್ಟು ನಾವು ಪ್ರತಿ ವಾರ ಸ್ವಚ್ಛತೆ ಮಾಡ್ತೇವೆ, ಅದು ನೋಡಿ ರೋಡ್ ಸೈಡಿಗೆ ಬಿಸಾಡುವ ಅವಸ್ಥೆ ನೋಡಿ ಇಲ್ಲಿ. ಇದಕ್ಕೆ ಆದಷ್ಟು ಗ್ರಾಮ ಪಂಚಾಯತಿಯಿಂದ ಒಂದು ಕ ಕ್ರಮದ ಕೈ ತಗೊ ತಗೊಳ್ಬೇಕು. ಯಾಕೆಂದರೆ ಎಷ್ಟೋ ಪ್ರಾಣಿಗೆ ಹಿಂಸೆ ಆಗ್ತಾ ಉಂಟು, ಎಷ್ಟೋ ಪ್ರಾಣಿ ಸಾಯ್ತಾ ಇರುವುದು ನಾವು ಕಂಡಾರ ಕಂಡಿದ್ದೇವೆ ನೋಡಿ. ಇದ ಕಾರಣ ನೋಡಿ ಇಲ್ಲಿ ನೋಡಿ ಅವಸ್ಥೆ ನೋಡಿ, ಪ್ಲಾಸ್ಟಿಕ್ ಇದೆಲ್ಲ ಇಲ್ಲಿಯೇ ಹಾಕಿದ್ದಾರೆ ನೋಡಿ. ನೋಡಿ ನಾವು ಪ್ರತಿ ಆದಿತ್ಯವಾರ ಸ್ವಚ್ಛತೆ ಕಾರ್ಯಕ್ರಮ ಮಾಡ್ತಾ ಬರ್ತೇವೆ. ಆದರೆ ಇಲ್ಲಿಯ ಗ್ರಾಮ ಪಂಚಾಯತಿ ಇಲ್ಲಿಯ ಬಸ್ ಸ್ಟ್ಯಾಂಡ್ ಇರುವಂಥ ಅಂಗಡಿಯವರಿಗೆಲ್ಲ ಹೇಳಬೇಕು, ರೋಡ್ ಸೈಡ್ ಹಾಕ್ಲಿಕ್ಕೆ ಹಾಕಬೇಡಿ ಅಂತೇಳಿ. ಇದಕ್ಕೊಂದು ಪಿ ಡಿ ಅವರು ಜವಾಬ್ದಾರಿ ತಗೊಳ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಗ್ರಾಮ ಪಂಚಾಯತಿ ಸದಸ್ಯರು ಇದಕ್ಕೆ ಯಾರೆಲ್ಲ ಸಂಬಂಧಪಟ್ಟಿದ್ದೀರಿ ಇವರೆಲ್ಲ ಇದಕ್ಕೊಂದು ಜವಾಬ್ದಾರಿ ತಗೊಳ್ಬೇಕು. ಎಷ್ಟೋ ಪ್ರಾಣಿ ದನಗಳಾಗಿರ್ಬೋದು, ಕರುಗಳಾಗಿರ್ಬೋದು, ಅದರ ಹೊಟ್ಟೆಯಲ್ಲಿ ನೋಡಿದರೆ ಎಲ್ಲ ಇರುವುದೇ ಪ್ಲಾಸ್ಟಿಕ್. ಇದನ್ನು ನಾವೆಲ್ಲರೂ ಕಾಪಾಡುವ, ಈ ಪರಿಸರವನ್ನು ಉಳಿಸುವ ಹಾಗೆ ಎಲ್ಲರಿಗೂ ಪ್ರೀತಿಪೂರ್ವಕ ಕೇಳುವುದು.
ರೋಟರಿ ಅಧ್ಯಕ್ಷ Chandrashekar Nair, international senior chamber Subrahmanya ಅಧ್ಯಕ್ಷ ರವಿ ಕಕ್ಕೆಪದವು, ಸದಸ್ಯ ದಾಮೋದರ್, ಸೇಸಪ್ಪಗೌಡ, ಸುಮಾರು ಮೂವತ್ತು ಮಂದಿ ಸದಸ್ಯರು ಪಾಲ್ಗೊಂಡು ಈ ವಾರದ ಸ್ವಚ್ಛತಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.